ಹಾವು ಎಲ್ಲೈತಿ?
ಹೊಂಟೈತ್ರಿ ಸರ್, ಹೊಂಟೈತಿ ಹೊಂಟೈತಿ.
ಹೋಗ್ಲಿ ಹೋಗ್ಲಿ, ಎಲ್ಲಿ ಹೋಕೈತಿ? ಹಿಡ್ಕೊರಿ, ಕರೆಕ್ಟ್ ಹಿಡ್ಕೊರಿ.
ಹಾಂ,
ಹೌದು, ಹೋಯ್ತ್ರಿ ಅದು. ಬಾಯಿಗೆ ಏನೋ ಇತ್ತಲ್ಲ,
ಇಲ್ಲಿ ಹೊಟ್ಟೆ ಒಳಗೆ ಬಂದೈತೆ ನೋಡ್ರಿ.
ಹೊಟ್ಟೆ ಒಳಗೆ ಹೋಗಿತ್ತು. ಹಾಂ, ಅದು ಕಪ್ಪಿನ ಇದ್ರಿ.
ಅವ್ರ ಕೋಲ್ ಕಡೆ ಸರ್.
ಕಪ್ಪಿ ಇರ್ಬೋದು ರೀ.
ಆ್ಯಂಡ್ ಯಾವ ಹಾವು ರೀ ಇದು?
ಸ್ಪೆಕ್ಟಿಕಲ್ ಕೊಬ್ರಾ, ನಾಗರಾವ್.
ಹಾಂ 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 ಕೊಬ್ರಾ.
ಒಂದು ಡಬ್ಬಿ ತರ್ಸ್ರಿ ಸರ್.
ಹಾಂ,
ಹಾಂ ಸರ್.
ಎಷ್ಟು?
ಸುತ್ತಲೂ ಒಂದು ಸ್ವಲ್ಪ ಕ್ಲೀನ್ ಮಾಡಿ ಸರ್.
ಹಾಂ, how old is it ರೀ ಇದು?
ಇದು ಒಂದು ಎರಡು ವರ್ಷದ ಇದೆ ರೀ.
ಟೂ ಇಯರ್ಸಾ? ಟೂ ಇಯರ್ಸ್ ಓಲ್ಡ್, ಎರಡು ವರ್ಷ.
ಎಷ್ಟು ಗಳಿಗಿದ್ರಿ ಅದು?
ಒಂದೇ ಗಳಿಗೆ ರೀ. ಹಂಗೆ ಹೆಲ್ದಿ ಇದೆ,
ಹ್ಞೂ, ಹಾಂ,
ಹಾಂ,
ಚೆನ್ನಾಗಿದೆ.
Hissing and trying to attack. ಏನು ಸೌಂಡ್ ಮಾಡ್ತಿದ್ದಲ್ರಿ?
ಹೆದರ್ಸ್ಲಿಕ್ಕೆ ರೀ.
ಹೆದರ್ಸ್ಲಿಕ್ಕದ. ಅದು ಮಧ್ಯಾಹ್ನದಿಂದ ಈ ಕಪ್ಪಿನ ಬೆನ್ನತ್ತಿತ್ರಿ ಅದು, ಇಲ್ಲೇ ತಿರುಗಾಕತ್ತಿತ್ತು.
ಹಾಂ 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 ಹಾಂ
ನಾನು ನೋಡಿದೆ ಅದು ಲಾಸ್ಟಿಗೆ ಅದು ಇಲ್ಲಿ ಹಿಡಿದು ಇಲ್ಲೇ ಕೂತಿತ್ತು ಭಾಳ.
ಅದಕ್ಕೆ ಬೂಚ ಐತಿಲ್ರಿ?
ಹ್ಞೂ,
ಹಾಂ, ಕೊಡ್ರಿ.
ಒಂದು ಡಬ್ಬಿ ತಂದಿಡ್ಬೇಕ್ರಿ ಇವು.
ತೂತಿಲ್ಲಲ್ರಿ ಎಲ್ಲೂ?
ತೂತಿಲ್ಲ,
ಮೊನ್ನೆ ಹಿಂಗೆ ಮಾಡ್ಯಾರ, ಡಬ್ಬಿ ಕೊಟ್ಟಾರ.
ತೂತಿರೋ ಕೊಟ್ಟಾರ.
ಡಬ್ಬಿ ಕರೆಕ್ಟ್ ಐತಿ, ಮುಚ್ಚಳ ತೂತೈತಿ.
ಹಾಂ
ಮನ್ಯಾಗ ರಿಸ್ಕ್ ಅವೆಲ್ಲ ನಮಗೆ.
ಹಾಂ, ಹೌದ್ರಿ.
ಬದ್ನಿಕಾಯಿ
ಹಾಂ,
ಕ್ಯಾಪ್ ಕೊಡ್ರಿ, ಕ್ಯಾಪ್.
ಹೋರಿ ಹಾವ್ರಿ ಹೋರಿ.
जब तक वो है कोई प्रॉब्लम नहीं।
ಅವಾಗ ಒಂದು ಸಲ ಹಿಂದೆ ಹಿಂಗೆ ಹಿಡ್ಕೊಂಡು ಇದ್ರಲ್ಲ ರೀ ರೂಮ್ನಾಗ.
ಹಾಂ ರೀ, ಒಂದೆರಡು ಉದ್ರ ಕಡೆ ಹಚ್ಕೊಡ್ರಿ ಅಕ್ಕಾರ.
ಹಾಂ, ಮೊನ್ನೆ ಇದು ಮಾಡಿದಲ್ಲ, ಹಂಗೆ ಸುಟ್ಟು ಇದು ಮಾಡ್ತಾರೆ ಅವ್ರು.
ಇದೇ ಗಿಡ ರೀ ಈಗ.
ಬೇರೆ ನಿಂದ್ರಿ ಅದು.
अरे.